ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಯಾವುದೇ ರೆಸಿಪಿಯೊಂದಿಗೆ ಬಂದಿಲ್ಲ. ಇವಾಗಿನ ಟೈಮ್ನಲ್ಲಿ ಎಲ್ಲರೂ ತುಂಬ ಸಫರ್ ಮಾಡ್ತಕ್ಕಂತಹ ಒಂದು ಪ್ರಾಬ್ಲಮ್ ಅಂತ ಅಂದರೆ ಹೇರ್ ಫಾಲ್. ಎಲ್ಲರಿಗೂ ಕೂಡ ಅಷ್ಟೇ, ತುಂಬ ಕೂದಲು ಈ ಟೈಮ್ನಲ್ಲಿ ಉದುರುತ್ತೆ. ಅದಕ್ಕೆ ನಾನೊಂದು ಸಿಂಪಲ್ ಆಗಿರ್ತಕ್ಕಂಥ ಹೋಮ್ ರೆಮಿಡಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದನ್ನು ನಾನು ಮಾಡಿ ಎರಡು ವಾರ ಯೂಸ್ ಮಾಡಿ ನಂತರ ನಿಮಗೆ ಹೇಳ್ತಾ ಇದ್ದೀನಿ. ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಕೂದಲು ಉದುರೋದು ಕೂಡ ತುಂಬ ಕಮ್ಮಿ ಆಗಿದೆ ನನಗೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಇಲ್ಲಿ ನಾನು ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಇಲ್ಲಿ ನಾನು ತೋರಿಸ್ತಿರ್ತಕ್ಕಂತಹ ಇದು ಬೀಜ ಬಂದು ಇದನ್ನು ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ ಅಂತ ಕರೀತಾರೆ. ಇದನ್ನು ನಾವು ನೀರಿನಲ್ಲಿ ಹಾಕಿ ಕುದಿಸೋದ್ರಿಂದ ಇದು ಜೆಲ್ ಫಾರ್ಮ್ಗೆ ಬರುತ್ತೆ. ಇದನ್ನು ನಾವು ತಲೆಗೆ ಹಚ್ಕೋಬೇಕಾಗುತ್ತೆ. ಇದು ಎಲ್ಲ ರೇಷನ್ ಸ್ಟೋರ್ಗಳಲ್ಲಿ ಹಾಗೆ ಎಲ್ಲ ಅಂಗಡಿಗಳಲ್ಲೂ ಕೂಡ ನಿಮಗೆ ಇದು ಈಸಿಯಾಗಿ ಸಿಗುತ್ತೆ. ಆನ್ಲೈನಲ್ಲೂ ಕೂಡ ನೀವು ಇದನ್ನು ಬೈ ಮಾಡ್ಬೋದು, ಆರಾಮಾಗಿ ನಿಮಗಿದು ಸಿಗುತ್ತೆ. ಇದನ್ನು ಈ ಕಾಯೋದಕ್ಕಿಟ್ಟಂತಹ ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಈ ಬೀಜವನ್ನು ಇದರಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೀಜವನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಕುದಿಸ್ತಾ ಹೋದಾಗೆ ಇದು ಈ ಥರ ಜೆಲ್ ಫಾರ್ಮ್ಗೆ ಬರುತ್ತೆ. ಆಗ ನಾವು ಇದನ್ನು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದನ್ನು ಶೋಧಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಇದು ಜರಡಿಯಿಂದ ಕೆಳಗಡೆ ಇಳಿಯೋದಿಲ್ಲ. ನೀವು ಏನು ಇದನ್ನು ಕುದಿಸ್ಕೋತೀರಾ ತಕ್ಷಣ ಇದನ್ನು ಒಂದು ಸ್ಟ್ರೈನರನ್ನು ತಗೊಂಡು ಯಾವುದೇ ನೀವು ಯೂಸ್ ಮಾಡ್ತಕ್ಕಂಥ ಒಂದು ಕಪ್ಗೆ ಇದಕ್ಕೆ ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳಿ. ಇದು ತ ನಾವು ತಲೆಗೆ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ತಣ್ಣಗಾಗಬೇಕು. ಇದು ನಾವು ಇದನ್ನು ಚೆನ್ನಾಗಿ ಶೋಧಿಸ್ಕೊಂಡು ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗುತ್ತೆ. ಹತ್ತು ನಿಮಿಷ ಆದಮೇಲೆ ಇದು ಈ ಥರ ಜೆಲ್ ಥರ ಆಗುತ್ತೆ. ಈಗ ನಾವು ಇದಕ್ಕೆ ಒಂದು ಚಮಚ ಆಗುವಷ್ಟು ಈರುಳ್ಳಿ ರಸವನ್ನು ಸೇರಿಸ್ಕೋಬೇಕು. ಈರುಳ್ಳಿಯನ್ನು ಚೆನ್ನಾಗಿ ತುರಿದು ರಸವನ್ನು ಹಿಂಡಿ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನ ಹಾಕೊಳ್ಳಿ. ಇದರಿಂದ ಕೂದಲುಗೆ ತುಂಬ ಒಳ್ಳೆಯದು ಈರುಳ್ಳಿ ರಸ ಬಂದು. ನಿಮಗೆ ಡ್ಯಾಂಡ್ರಫ್ ಎಲ್ಲ ಇದೆ ಬೇಗ ಕ್ಲಿಯರ್ ಆಗುತ್ತೆ. ಹಾಗೆ ಕೂದಲು ಬೆಳವಣಿಗೆಗೆ ಅಂದರೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಇದು ಒಳ್ಳೆಯದು. ನಂತರ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದು ನಾವು ಮನೆಯಲ್ಲಿ ಮಾಡಿ ಬಳಸ್ತಕ್ಕಂಥ ತೆಂಗಿನ ಎಣ್ಣೆ. ನೀವು ತಲೆಗೆ ಉಪಯೋಗಿಸ್ತಕ್ಕಂಥ ಯಾವ ಎಣ್ಣೆಯನ್ನು ಕೂಡ ಇಲ್ಲಿ ನೀವು ಒಂದು ಚಮಚ ಆಗುವಷ್ಟು ಹಾಕ್ಕೊಳ್ಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂದಲಿನ ಬುಡದವರೆಗೂ ಇದು ತಾಗಬೇಕು. ಆ ರೀತಿ ಕೂದಲನ್ನು ಡಿವೈಡ್ ಮಾಡಿ ಮಾಡಿ ಚೆನ್ನಾಗಿ ನಾವಿದನ್ನು ಕೂದಲಿಗೆ ಹಚ್ಕೋಬೇಕಾಗುತ್ತೆ. ನಂತರ ಇದನ್ನು ನಾವು ಕಟ್ಟಿ ಒಂದು ಗಂಟೆಗಳ ಕಾಲ ಹಾಗೆ ಬಿಡಬೇಕು. ಆಮೇಲೆ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ಶಾಂಪೂವಿಂದ ನಾವು ತಲೆಯನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಇದನ್ನು ವಾರದಲ್ಲಿ ಎರಡು ಬಾರಿಯಂತೆ ನೀವು ಎರಡು ವಾರ ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಖಂಡಿತ ಸಿಗುತ್ತೆ. ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಹಾಗೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ಕೂದಲು ಉದುರುವ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಅದರದ್ದು ಟೆನ್ಷನ್ ಏನಂತ ಹೇಳಿ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ನನಗೂ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆದಾಗ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ನಂತರ ನಾನು ಇದನ್ನು ಯೂಸ್ ಮಾಡಿದ ಮೇಲೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಿಮಗೂ ಕೂಡ ಇದನ್ನು ತಿಳಿಸೋಣ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇದರ ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.